ನಾನು ಎನ್ ಆರ್ ಕುಲಕರ್ಣಿ ಅಂತ, ಮಾಜಿ ಪ್ರಿನ್ಸಿಪಾಲ. ನನ್ನ ಮನೆ ಇದೇ ಓಣಿಯಲ್ಲಿದೆ. ಸಾಧಾರಣವಾಗಿ ಇಲ್ಲಿ ಮುಖ್ಯವಾಗಿ ಈ ಭಾಗದಲ್ಲಿ ಐದು ಶಿವ ದೇವಾಲಯಗಳು ಕಂಡು ಬರ್ತಾವೆ. ಒಂದು ಸುಂದರೇಶ್ವರ ದೇವಾಲಯ, ಒಂದು ಪ್ರಸನ್ನೇಶ್ವರ ದೇವಾಲಯ, ಒಂದು ನೀಲಕಂಠೇಶ್ವರ ದೇವಾಲಯ ಈ ಸದ್ಯ ಇದ್ದಿದ್ದು, ಆನಂತರ ಒಂದು ಪರಮಾನಂದ ದೇವಾಲಯ, ಇನ್ನೊಂದು ಚಂದ್ರಮೌಳೀಶ್ವರ ದೇವಾಲಯ ಅಂತ ಇದೆ. ಸಾಮಾನ್ಯವಾಗಿ ಇವುಗಳ ಇತಿಹಾಸ ಐದುನೂರು ವರ್ಷಕ್ಕಿಂತ ಹಿಂದಿನ ಇತಿಹಾಸ. ನನ್ನ ಹತ್ರ ಒಂದು ಎಪ್ಪತ್ತೈದು ಪೇಜಿನ ಒಂದು ಈ ಇತಿಹಾಸ ಇದೆ. ಅದು ಮೋಡಿಯಲ್ಲಿದೆ, ನಮಗೆ ಅದ್ರ ಅರ್ಥ ಆಗಿಲ್ಲ ಅಷ್ಟೇ. ಆದರೆ ಈ ವಿಶೇಷವಾಗಿ ಅಂತಂದರೆ ಈ ನೀಲಕಂಠೇಶ್ವರ ದೇವಾಲಯ ಒಂದು ನೂರು ವರ್ಷಗಳಿಂದ ಅತ್ಯಂತ ಜೀರ್ಣಾವಸ್ಥೆಯಲ್ಲಿತ್ತು. ಭಾಳ ಪುರಾತನ ಕಾಲದ ದೇವಾಲಯ, ಅತ್ಯಂತ ಜೀರ್ಣಾವಸ್ಥೆ. ಇದರಲ್ಲೆಲ್ಲ ಓಣಿಯ ಜನ ಏನಪ್ಪ ಕಸ ಹುಡುಗಿದ್ದೆಲ್ಲ ಕಸ ಚೆಲ್ತಿದ್ರು, ಮಕ್ಕಳೆಲ್ಲ ಆಡ್ತಿದ್ರು, ರಾತ್ರಿ ಕುಡಿತಿದ್ರು, ಏನೇನೋ ಅವ್ಯವಹಾರಗಳು ಕೂಡ ಇಲ್ಲಿ ನಮ್ಮ ಕಣ್ಣಿಗೆ ಬಂದು, ಆ್ಯಕ್ಚುಲಿ ನಮ್ಮ ಕಣ್ಣಿಗೆ ಬಂತು. ಇದರಿಂದ ಇಂಥ ಒಂದು ಅತ್ಯಂತ ಪುರಾತನವಾದಂಥ ಜಾಗೃತವಾದಂತಹ ಶಿವದೇವಾಲಯ, ಇದಕ್ಕೊಂದು ಏನಾದರೂ ಒಂದು ಉದ್ಧಾರ ಮಾಡಬೇಕು ಅನ್ನತಕ್ಕಂಥ ಒಂದು ಕಲ್ಪನೆ ಏನಪ್ಪ ನನ್ನ ಬಳಿ ಬಂದಾಗ, ಆಗ ನಾನೇ ಆದಂಥದ್ದು ಏನು ಮಾಡಿದೆ, ಒಂದೇ ನಮ್ಮದೇ ಒಂದು ಬಳಗವನ್ನು ಕೂಡಿಕೊಂಡು, ಗೆಳೆಯರ ಬಳಗ ಕೂಡಿಕೊಂಡು ಒಂದು ಶ್ರೀ ನೀಲಕಂಠೇಶ್ವರ ಆ ಸೇವಾ ಸಂಘ ಅಂತ ಒಂದು ಸ್ಥಾಪನೆ ಮಾಡಿಕೊಂಡೆವು. ಮಾಡಿಕೊಂಡು ಅವರೆಲ್ಲರ ಒಂದು ಸಹಕಾರದಿಂದ ಮತ್ತು ನನಗೆ ಸಂಬಂಧಪಟ್ಟಂತಹ ಗೆಳೆಯರಾಗಲಿ, ನನ್ನ ಸಂಬಂಧಿಕರಾಗಲಿ, ಅಥವಾ ನನಗೆ ಅತ್ಯಂತ ಸಮೀಪದ ಮಿತ್ರರಾಗಲಿ, ಅವರೆಲ್ಲರ ಸಹಕಾರ ತಗೊಂಡು ಸುಮಾರು ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಒಂದು ಹೊಸ ದೇವಾಲಯ ಇವತ್ತು ನಾವು ನಿಮ್ಮ ಮುಂದೆ ಮಾಡ್ತಾ ಇದ್ದೀವಿ. ಈ ದೇವಾಲಯದ ಸುತ್ತಮುತ್ತಲೆಲ್ಲ ಮುಸಲ್ಮಾನರೇ ಇದ್ದಾರೆ. ಆದರೆ ನಮಗೆ ಭಾಳ ಸಹಕಾರ ಕೊಟ್ಟರು ಅವರು. ಯಾಕಂದ್ರೆ ಅವರಿಗೆ ಇಂಥ ಅನುಭವ ಬಂದು ಅಲ್ಲ, ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ಅವರು ಮಟನ್ ತಂದು ತಿಂದ್ರಂದ್ರೆ ಇನ್ನೂ ಕೂಡ ಎರಡು ಹಾವುಗಳು ಬರ್ತಾವ ಅಂತ ಈಗಲೂ ಕೂಡ ಅವ್ರು ಹೇಳ್ತಾರೆ ನಮಗೆ. ಇದರಿಂದ ಅತ್ಯಂತ ಜಾಗೃತವಾದಂಥ ಈ ದೇವಸ್ಥಾನ ನಾನು ಜೀರ್ಣೋದ್ಧಾರ ಮಾಡಬೇಕು ಅಂತ ಪ್ರಯತ್ನ ಮಾಡಿದೆ. ಅನೇಕ ಜನ ನನ್ನ ಗೆಳೆಯರು, ನನ್ನ ಸಂಬಂಧಿಕರು ಸಹಕಾರ ಕೊಟ್ಟರು, ನನ್ನ ಓಣಿಯವರು ಕೂಡ ಸಹಕಾರ ಕೊಟ್ಟರು. ಇದರಿಂದ ಇವತ್ತಿನ ದಿವಸ ಇತ್ತು ಸುಂದರವಾದಂತಹ ಒಂದು ದೇವಾಲಯ ಇವತ್ತಾಗಿದೆ. ಈ ದೇವಾಲಯದ ಮೂಲ ಕರ್ತೃ ಅಂದ್ರೆ ಈ ಜಾಗ ಅಂತಂದ್ರೆ ರಾಮ್ ಭಟ್ಟ, ದತ್ತಂ ಭಟ್ಟ, ಅಕ್ಷಂತಿ ಅನ್ನತಕ್ಕಂಥವರು. ನನ್ನ ಬಳಿ ಉತ್ತಾರ ಕೂಡ ಇದೆ. ಅದಕ್ಕೆ ಇವತ್ತಿನ ದಿವಸ ನಿತ್ಯ ಪೂಜಾ ಕೂಡ ನಾನು ಆ ಪ್ರಸನ್ನೇಶ್ವರ ದೇವಾಲಯದ ಪೂಜಾ ಕೂಡ ಮೂರು ವರ್ಷಗಳಿಂದ ಮಾಡ್ತಾ ಇದ್ದೀನಿ. ಇನ್ನು ನಾಳೆಯಿಂದ ಇದ್ರ ದೇವಾಲಯದ ಪೂಜಾ ಕೂಡ ನಾನೇ ಜವಾಬ್ದಾರಿ ಹೊತ್ತುಕೊಂಡು ಮಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ಇಲ್ಲಿರ್ತಕ್ಕಂಥ ಜನರಲ್ಲಿ ಮುಖ್ಯವಾಗಿ ನಾ ಆಗಲೇ ಹೇಳಿದಂತೆ ಕೆಲವು ಮುಸಲ್ಮಾನ ಜನ ಹೆಚ್ಚು. ಅದರ ಜೊತೆಗೆ ಏನಪ್ಪ ನಮ್ಮ ಸಜ್ಜನರು ಅಂತ ಅನ್ನತಕ್ಕಂಥ ಗಾಣಿಗ ಸಮಾಜ ಜನ ಭಾಳ. ಆ ಗಾಣಿಗ ಸಮಾಜದವರು ಈ ಎರಡೂ ದೇವಸ್ಥಾನಗಳ ಮೇಲೆ, ಪ್ರಸನ್ನೇಶ್ವರ ದೇವಸ್ಥಾನ ಮತ್ತು ನೀಲಕಂಠೇಶ್ವರ ದೇವಸ್ಥಾನ ಭಾಳ ಭಕ್ತಿ ಅವರದು ಎಲ್ಲ ದೃಷ್ಟಿಯಿಂದ. ಮತ್ತು ನಾವು ಯಾವಾಗ ಇದನ್ನು ನಾವು ನೋಡಿದೆವು, ಭಾಳ ಅಂದ್ರೆ ಭಾಳ ಜೀರ್ಣಾವಸ್ಥೆ, ಹಿಡಿದ್ರೆ ಬೀಳಬೇಕು ಅನ್ನುವಂಥ ಸ್ಥಿತಿಯಲ್ಲಿ ಒಂದು ನೂರು ವರ್ಷದಿಂದ ಹಾಗೇ ಇತ್ತು. ಅದಕ್ಕೆ ನಾನು ಬಂದು ನೋಡಿದಾಗ ಒಳಗೆ ಮುಖ್ಯವಾದಂಥದ್ದು ಒಂದು ಶಿವಲಿಂಗ ಇತ್ತು, ಭಾಳ ಪುರಾತನವಾದಂಥ ಶಿವಲಿಂಗ ಇತ್ತು. ಆ ಶಿವಲಿಂಗದ ಬದಿಯಲ್ಲಿ ಒಂದು ರಾಘವೇಂದ್ರ ಮಹಾಸ್ವಾಮಿಗಳವರ ಒಂದು ಕೆತ್ತಿದಂತಹ ಒಂದು ಮೂರ್ತಿ ಇದೆ. ಈಗಲೂ ಕೂಡ ಮೂರ್ತಿ ನಾವಲ್ಲಿ ಇಟ್ಟೀವಿ. ಅದರ ಜೊತೆಗೆ ವಿಶೇಷ ಅಂತಂದ್ರೆ ಎಲ್ಲಿಯೂ ಕೂಡ ಸಿಗಲಾರದಂಥದ್ದು ಒಂದು ಶಿವನ ಅಂದರೆ ಗಂಗಾಧರನ ಒಂದು ಕೆತ್ತಿದ ಮೂರ್ತಿ ಕೂಡ ಇದೆ. ಈಗ ತಾವು ಇಲ್ಲಿ ಕಾಣ ಒಳಗೆ ಕಾಣಬಹುದು, ನಾವು ಇಟ್ಟೀವಿ ಸದ್ಯ ಈಗಾಗಲೇ. ಅದಕ್ಕೆ ಎರಡು ಮೂರ್ತಿಗಳು ನಮ್ಗೆ ಸಿಕ್ಕು, ನಂದಿ ಕೂಡ ಏನಪ್ಪ ನಮ್ಗೆ ಸಿಕ್ತು. ಮತ್ತು ಇದು ಪುರಾತನ ಕಾಲದ್ದು ಇದ್ದದ್ದರಿಂದ ನಾವು ಭಾಳ ಜೋಪಾನವಾಗಿ ಅದನ್ನು ಒಯ್ದು ಶ್ರೀ ಪ್ರಸನ್ನೇಶ್ವರ ದೇವಾಲಯದಲ್ಲಿ ಏನಪ್ಪ ಇಟ್ಟು ದಿನಾಲೂ ಏನಪ್ಪ ಪೂಜೆ ಏನಪ್ಪ ಅವ್ರು ಮಾಡ್ತಾ ಇದ್ದೆವು. ಈಗ ನಮ್ಮ ಅರ್ಚಕರಾದಂತಹ ಶ್ರೀಯುತ ಮಧುಬಾವಿ ಆಚಾರ್ಯರು, ಪ್ರಕಾಶ್ ಆಚಾರ್ಯ ಮಧುಬಾವಿ ಅವರು ಅವರೇನಪ್ಪ ಸ್ವತಃ ಎಲ್ಲ ಜವಾಬ್ದಾರಿ ಹೊತ್ತುಕೊಂಡು ಇವತ್ತು ಈ ಪೌರೋಹಿತ್ಯದ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಿಕ್ಕ ನಂತರ ಈ ನಾವು ಕಟ್ಟಡ ಏನಪ್ಪ ನಿರ್ಮಾಣಕ್ಕೆ ತೆಗೆದಾಗ ಇದನ್ನು ನಾವು ಸ್ಥಳಾಂತರ ಮಾಡಿದೆವು. ನಮ್ಮ ಶಿವಲಿಂಗ ಆಗಲಿ ಅಥವಾ ಎರಡೂ ಮೂರ್ತಿಗಳಾಗಲಿ ನಾವು ಪ್ರಸನ್ನೇಶ್ವರ ದೇವಾಲಯ ಸ್ಥಳಾಂತರ ಮಾಡಿದೆವು. ಅಲ್ಲಿ ಅದಕ್ಕೊಂದು ಇದು ಹಾಕಿದೆವು, ಅದಕ್ಕೆ ಜಲ ದಿಗ್ಬಂಧನ ಅಂತಾರೆ. ಆ ಒಂದು ಮಂತ್ರಮುಖವಾಗಿ ಒಂದು ದಿಗ್ಬಂಧನವನ್ನು ಕೂಡ ಅದಕ್ಕೆ ಹಾಕಿ ಅಲ್ಲಿ ಇಟ್ಟೆವು. ಸುಮಾರು ಎಂಟು ತಿಂಗಳ ಕಾಲ ಏನಪ್ಪ ದಿಗ್ಬಂಧನದಲ್ಲಿ ಇಟ್ಟೆವು. ಎಂಟು ತಿಂಗಳವರೆಗೆ ಈ ಒಂದು ಕಟ್ಟಡದ ಕಾರ್ಯ ಏನಪ್ಪ ನಡೀತು. ಅದಕ್ಕಾಗಿ ಈಗ ಸುಂದರವಾದಂಥ ಕಟ್ಟಡ ಕಾರ್ಯ ಇವತ್ತು ಅದರ ಬಿಡುಗಡೆ ಸಮಾರಂಭ. ಲೋಕ ಬಸನಗೌಡ ಪಾಟೀಲರು ನಮ್ಮ ಜನಪ್ರಿಯ ಶಾಸಕರು, ನಗರ ಶಾಸಕರು, ಭಾಳಷ್ಟು ನಮಗೆ ಸಮೀಪ. ಅವ್ರ ತಮ್ಮಂದಿರಾದಂಥ ನಿಂಗನಗೌಡರು ಸಹಿತ ಈ ದೇವಸ್ಥಾನಕ್ಕೆ ಬಂದು ಹೋದರು. ಅದಕ್ಕೆ ಬಸನಗೌಡರು ನನಗೆ ಯಾವಾಗಲೂ ಹೇಳ್ತಿದ್ರು, ಸರ್ ನಾನು ಶಾಸಕರ ನಿಧಿಯಿಂದ ಹತ್ತು ಲಕ್ಷ ರೂಪಾಯಿ ಮಂಜೂರು ಮಾಡ್ತೀನಿ, ಇಲ್ಲೊಂದು ಸಮುದಾಯ ಭವನ ಮತ್ತು ಒಂದು ನೀಲಕಂಠೇಶ್ವರ ದೇವಸ್ಥಾನ ಆಗಲಿ ಅಂತ ತಿಳ್ಕೊಂಡು ಅವರು ಪ್ರಯತ್ನ ಮಾಡಿದ್ರು. ಆದ್ರೆ ಆ ಸಂದರ್ಭದಲ್ಲಿ ನಮ್ಮದು ಇಲ್ಲಿ ಓಣಿಯವರು ಏನಪ್ಪ ಒಂದು ಸಂಘ ಸ್ಥಾಪನೆ ಮಾಡಿಕೊಂಡು ಅವ್ರು ಪ್ರಯತ್ನ ಮಾಡ್ಲಿಕ್ಕತ್ತದ್ರಿಂದ ಆ ಪ್ರಯತ್ನ ಯಶಸ್ವಿ ಆಗಲಿಲ್ಲ. ಇದರಿಂದ ಅವರೆಲ್ಲರೂ ನನ್ನ ಹತ್ರ ಬಂದು ಪುನಃ ಸರ್ ಇದಕ್ಕೆ ನೀವೇ ಮುಂದಾಗಬೇಕು, ನಮ್ಮಿಂದ ಆಗೋದಿಲ್ಲ ಅಂತ ನನಗೆ ಲೇಖಿ ಕೊಟ್ಟರು. ಅವರು ಒಂಬತ್ತು ಜನ ಬಂದು ತಮ್ಮ ಸಹಿ ಮಾಡಿ ನನಗೆ ಲೇಖಿ ಕೊಟ್ಟರು. ಆ ಲೇಖಿ ಕೂಡ ನನ್ನ ಹತ್ರ ಅದ ಈಗ. ಅದಕ್ಕೆ ಕೊಟ್ಟ ನಂತರ ನಾನು ಪ್ರಯತ್ನ ಶುರು ಮಾಡಿದೆ. ಸರ್ ಹತ್ರ ನಾನು ಹೋದೆ, ಎಮ್ ಎಲ್ ಎ ಅವ್ರ ಹತ್ರ ಹೋದೆ. ಅವರಂದರು, ಸರ್ ನಾನು ನಿಶ್ಚಿತವಾಗಿ ಮಾಡ್ತೀನಿ, ಈಗ ನೀವು ಕಾರ್ಯಗಳನ್ನು ಶುರು ಮಾಡಿರಿ ಅಂತಂದಾಗ ನನಗೆ ಭಾಳಷ್ಟು ಜನ, ವಿಶೇಷವಾಗಿ ಬಾಬುರಾವ್ ಕುಲಕರ್ಣಿ ಕನ್ನೊಳ್ಳಿ ಅಂತಕ್ಕಂಥವ್ರು ಅರವತ್ತು ಸಾವಿರ ರೂಪಾಯಿ ಅವ್ರು ಆಗಿಂದಾಗೆ ನನಗೆ ಮದತ್ ಮಾಡಿದ್ರು. ಸು ಸುಧೀಂದ್ರ ಜಾ ಉಮರ್ಜಿ ಅಂತ ಇಪ್ಪತ್ತೈದು ಸಾವಿರ ರೂಪಾಯಿ ಮಾಡಿದ್ರು. ಆನಂತರ ನಮ್ಮ ಕರಬಸು ಸಜ್ಜನ್ ಅವರು ಎರಡೂ ಬಾಗಿಲುಗಳನ್ನು ನೆನಪು ಮಾಡಿದ್ರು. ಆನಂತರ ನಮ್ಮ ರಾಮು ಕುಲಕರ್ಣಿ ಅಂತಕ್ಕಂಥವ್ರು ಏನು ಅವರು ಈ ಎಲ್ಲ ಟೈಲ್ಸ್ ಏನಪ್ಪ ಕೆಲಸಗಳೇನಪ್ಪ ಮಾ ಫ್ರೀಯಾಗಿ ಮಾಡಿದ್ರು. ಆನಂತರ ಬಸವರಾಜ ಜನರ ಜನರೆಡ್ಡಿ ಅಂತಕ್ಕಂಥವ್ರು ಈ ಬಣ್ಣದ ಕೆಲಸ ಮಾಡಿದ್ರು. ಹೀಗೆ ನನಗೆ ರೊಕ್ಕ ಕೊಟ್ಟವರು ಕೊಟ್ಟಾರ, ಅದರ ಜೊತೆಗೆ ಪುಕ್ಕಟೆಯಾಗಿ ಸೇವೆ ಅನ್ನತಕ್ಕಂಥ ದೃಷ್ಟಿಯಿಂದ ಏನಪ್ಪ ಅವರು ಮಾಡಿದ ಮಾಡಿದ್ದರಿಂದ ಇಷ್ಟು ಸುಂದರವಾದ ಕೆಲಸ ಆಗಿದೆ. ನನ್ನ ಪ್ರಯತ್ನ ಇದೆ, ಪ್ರಯತ್ನದ ಹಿಂದೆ ಅವ್ರದ್ದೆಲ್ಲ ಶಕ್ತಿ ನನಗಿರೋದ್ರಿಂದ ಭಾಳ ಚಂದ ಆದಂಥ ಕಾರ್ಯಕ್ರಮ ಇದು ಒಂದು ಗುಡಿ. ಆ ನಂತರ ಇನ್ನು ಮುಖ್ಯವಾಗಿ ಅಂತಂದ್ರೆ ಹಿಂದೆ ಹಿಂದಿನ ಕಾಲದಲ್ಲಿ ಬರೇ ನಾನೊಂದು ಒಂದು ತಂಬಿಗೆ ನೀರು ತಂದು ಪೂಜೆ ಮಾಡ್ತಿದ್ದೆ, ಹೆದರ್ತಿದ್ದೆ ನಾನು. ಯಾಕಂದ್ರೆ ಒಳಗೆ ಹೋದ್ರೆ ಎಲ್ಲಿಗೆ ಆ ಬಿಲ್ಡಿಂಗ್ ಬೀಳ್ತದೋ ಅನ್ನತಕ್ಕಂಥದ್ದು ಅದು ಜರ್ಜರಿತವಾಗಿತ್ತು. ಈಗ ಹಾಗಿಲ್ಲ, ನಿತ್ಯ ಪೂಜೆ ಏನಪ್ಪ ನಡೀತದ. ಅಷ್ಟೇ ಅಲ್ಲ, ನಾವು ಇಪ್ಪತ್ತ್ಮೂರನೇ ತಾರೀಕು ನಾವು ಯಾಕೆ ಇಟ್ಟೀವಿ ಅಂತ ಅದಕ್ಕೊಂದು ವಿಶೇಷ ನಾ ಹೇಳ್ತಾ ಇದ್ದೀನಿ. ಇಪ್ಪತ್ತಾರನೇ ತಾರೀಕು ಮಹಾಶಿವರಾತ್ರಿ. ಆ ಮಹಾಶಿವರಾತ್ರಿ ಎಲ್ಲ ಇಡೀ ವಿಜಯಪುರ ಜನರಿಗೆ ಅದು ಇದೊಂದು ಭಕ್ತಿ ಪ್ರಧಾನವಾದಂಥ ಹಬ್ಬ. ಅದಕ್ಕಾಗಿ ಮಹಾಶಿವರಾತ್ರಿಗೆ ಇದು ನಮ್ಮ ದೇವಸ್ಥಾನ ಭಕ್ತರಿಗೆ ನಾನು ಖುಲ್ಲಾ ಮಾಡಿಕೊಡಬೇಕು, ಎಲ್ಲರೂ ಭಕ್ತರು ಬಂದು ಅದಕ್ಕೆ ಏನಪ್ಪ ದರ್ಶನ ಮಾಡಬೇಕು ಅಂತ ದೃಷ್ಟಿಯಿಂದ ನಾನು ಇಪ್ಪತ್ತ್ಮೂರು ತಾರೀಕಿಗೆ ಇದನ್ನು ಲೋಕಾರ್ಪಣೆ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇನೆ. ಅದಕ್ಕೆ ಭಕ್ತರೆಲ್ಲ ತಾವು ಬರಬೇಕು. ದೇವಸ್ಥಾನದಲ್ಲಿ ನಾವು ಯಾವುದೇ ದೃಷ್ಟಿಯಿಂದ ಅಪೇಕ್ಷೆ ಮಾಡೋಂಗಿಲ್ಲ. ನೀವು ಬಂದು ದೇವರಿಗೆ ಏನಪ್ಪ ಬೇಡ್ಕೊಂಡು ಹೋಗ್ರಿ, ಆಶೀರ್ವಾದ ನಿಶ್ಚಿತವಾಗಿ ಏನಪ್ಪ ಆಶೀರ್ವಾದ ಆಗ್ತದೆ ಏನಪ್ಪ ಅಂತ ನಾನು ಏನಪ್ಪ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಎನ್ ಆರ್ ಕುಲಕರ್ಣಿ, ಮಾಜಿ ಪ್ರಿನ್ಸಿಪಾಲ್.
ನಾವು ಸ್ಥಾನಿಕ ಪ್ರಕಾಶಾಚಾರ್ಯ ಮಧಭಾವಿ, ಅಯೋಧ್ಯೆ ನಗರದ ವಾಸಿ. ನಾವು ಈ ಪ್ರತಿಷ್ಠಾ ಕಾಲ ಸಮಾರಂಭದಲ್ಲಿ ಪಾಲ್ಗೊಳ್ಳಿಕ್ಕೆ ಒಂದು ಮಹತ್ವದ ಕಾರಣ ಇದೆ. ಪುರಾತನ ಕಾಲದಿಂದ ಬೆಳೆದು ಬಂದಂತಹ ಈ ಸ್ಥಾನ ಶಿಥಿಲಗೊಂಡಂಥವರಾಗಿ ಶಿಥಿಲಗೊಂಡಿತ್ತು. ಅದನ್ನು ಹೀಗೆ ನಮ್ಮ ಪ್ರಸನ್ನೇಶ್ವರ ದೇವಸ್ಥಾನದಿಂದ ಜೀರ್ಣೋದ್ಧಾರ ಆದಮೇಲೆ ಈ ವಿಚಾರ ಜೀರ್ಣೋದ್ಧಾರಕ್ಕೆ ನಾವು ಕೈಕೊಂಡಾಗ ಒಂದು ವರ್ಷ ದೀಡ್ ವರ್ಷದಿಂದ ಪರಿಶ್ರಮ ಪಟ್ಟು ಈ ದೇವಾಲಯ ಜೀರ್ಣೋದ್ಧಾರಕ್ಕೆ ಒಂದು ಅನುಮತಿ ಕೊಟ್ಟು ನಾನು ಸ್ವಯಂ ಸಹಾಯದಿಂದ ಪ್ರತಿಷ್ಠಾ ಸಮಾರಂಭಕ್ಕೆ ಬಂದಿದ್ದೇನೆ. ಇವತ್ತು ನಿನ್ನೆ ದೇವತಾ ಮಂಡಲ ಪ್ರತಿಷ್ಠಾಪನೆ ಆಯಿತು. ದೇವನಾಂದಿ ದೇವನಾಂದಿ ಅಂತ ಇರ್ತದೆ. ಯಾವುದೇ ಪ್ರತಿಷ್ಠಾ ಸಮಯದಲ್ಲಿ ದೇವನಾಂದಿ ಇಟ್ಟು ಕಾರ್ಯಕ್ರಮ ನಡೆಸಬೇಕು. ಹೋಮ ಹವನಾದಿಗಳು ಈಗಾಗಲೇ ನಡೆದವು. ಅದು ದೇವನಾಂದಿ ಇಟ್ಟ ಮೇಲೆ ದೇವತಾ ಮಂಡಲ ಅಂತ ಇರ್ತದೆ. ಸಂಬಂಧಪಟ್ಟ ಮಹಾದೇವರಿಗೆ ಏನೇನು ಪೀಠಾವರಣ ದೇವತೆಗಳಿದ್ದರೋ ಅಲ್ಲಿ ಆಹ್ವಾನ ಮಾಡೆವು. ಆಹ್ವಾನ ಮಾಡಿದ ಮೇಲೆ ಎಲ್ಲ ದೇವತೆಗಳು ನಾವು ಆಹುತಿ ಕೊಡ್ತೇವೆ. ಮ ಹೋಮ ಹವನ ಮಾಡಿ ಆಹುತಿ ಕೊಡ್ತೀವಿ ಅವಕ್ಕೆ. ಆಹುತಿ ಕೊಟ್ಟ ಮೇಲೆ ಪೂರ್ಣಾಹುತಿ ಇರ್ತದೆ, ಕ್ಷೇತ್ರ ಬಲಿ ಇರ್ತದೆ ರೀ. ಇಲ್ಲಿ ಅಷ್ಟು ದಿಗ್ಬಂಧನ ಹಾಕ್ತೀವಿ ರೀ ಗುಡಿಗೆ. ಅಷ್ಟು ದಿಗ್ಬಂಧನ ಹಾಕಿ ಅದನ್ನು ಪೂರ್ಣಾಹುತಿ ಸಮಯದಲ್ಲಿ ದೇವತೆಗಳು ಎಲ್ಲ ದೇವತೆಗಳಿಗೆ ಪ್ರಾರ್ಥನೆ ಮಾಡಿಕೊಂಡು ನಾವು ಪೂರ್ಣಾಹುತಿ ಹಾಕುವಂಥ ಒಂದು ಸಂಪ್ರದಾಯ. ಇದು ದೇವಾಲಯ ಪುರಾತನ ಕಾಲದ್ದು, ಭಾಳ ಪುರಾತನ ಕಾಲದ್ದು. ಇಲ್ಲಿ ನಾಲ್ಕು ವಿಗ್ರಹಗಳು ಸಮಕ್ಷಮ ನನ್ನ ಕಣ್ಣಿಗೆ ಬಿದ್ದವು. ಅವು ಒಂದನೇದ್ದು ಗಂಗಾಧರ ಮೂರ್ತಿ, ಎರಡನೇದ್ದು ಪ್ರಸನ್ನೇಶ್ವರ, ಈಗಂತೂ ಪ್ರತಿಷ್ಠಾ ಆಗಿದೆ ರೀ ಇದು. ಈಗ ಮೂರನೇ ದಿನದ ನೀಲಕಂಠೇಶ್ವರ ಅಂಥೇಳಿ ಇಲ್ಲಿ ನಡ್ಕೊಂಡು ಬಂದದ್ದು ಒಂದು ಬರೀ ನೀಲಕಂಠೇಶ್ವರ ಮೊದಲೇ ವಿಗ್ರಹ, ಎರಡನೇದು ಗಂಗಾಧರ ಅಂತ ಎರಡನೇದು ವಿಗ್ರಹ. ಇವು ಎರಡು ವಿಗ್ರಹಗಳಿಗೆ ಶೇಷ ದೇವ್ರದ್ದು ಮತ್ತು ರಾಯರದು ವಿಗ್ರಹ ನಾನು ಅದನ್ನು ನೋಡಿಲ್ಲ. ರಾಯರ ವಿಗ್ರಹದ್ದು ಇಷ್ಟು ಒಂದು ದೀಡ್ ಫೂಟಿಂದು ರಾಯರ ವಿಗ್ರಹ ಇಲ್ಲಿ ಮಣ್ಣು ಶಿಥಿಲಗೊಂಡು ಎಲ್ಲ ಬಿದ್ದು ಹೋಗ್ಬಿಟ್ಟಿತ್ತು ದೇವಾಲಯ. ನಾವು ಹೇಗೆ ನಮ್ಮ ಎನ್ ಆರ್ ಕುಲಕರ್ಣಿ ಗುರುಗಳು ನಾವು ಕೂಡಿದಾಗ ಈ ಜೀರ್ಣೋದ್ಧಾರಕ್ಕೆ ಒಂದು ಸ್ವಲ್ಪ ತಲೆ ಹಾಕಿದೆವು. ಹಾಕಿದಾಗ ಒಂದು ವರ್ಷ ದೀಡ್ ವರ್ಷದಿಂದ ಪರಿಶ್ರಮ ಪಟ್ಟು ಇದೆಲ್ಲ ದೇವಾಲಯ ನಿರ್ಮಾಣಕ್ಕೆ ದೇವ ದೇವರ ಅನುಗ್ರಹ ಮಾಡಿದ್ದಾರೆ. ಇದು ಪ್ರಸನ್ನೇಶ್ವರ ಗುಡಿಯಿಂದ ಪಂಚ ಕಮಿಟಿ ಇದೆ. ಇಲ್ಲಿ ಒಂದು ಐದಾರು ಮಂದಿ ಕಮಿಟಿ ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಸರ್ವಾನುಮತದಿಂದ ಈ ವಿಚಾರಕ್ಕೆ ನಾವು ಬಂದೆವು. ಅಭಿವ್ಯಕ್ತಪಡಿಸಿದ ಇಲ್ಲಿ ಭಕ್ತರದ್ದು ಮುಖ್ಯ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಂದ್ರೆ ಇಲ್ಲಿ ಭಕ್ತರು ಅನಾದಿ ಕಾಲದಿಂದ ನಡ್ಕೊಂಡು ಬಂದಂಥ ಹಾದಿ ಇಲ್ಲಿ. ಅದು ಕೆಲವರು ಸಜ್ಜನ ಬಾಯಿ ಇವರು ಇವರೆಲ್ಲ ಭಾಳ ಮನಸ್ಸಿನ ಭಕ್ತಿ ಸಮರ್ಪಣೆ ಮಾಡಿದವರಿದ್ದಾರೆ ಅವರು. ಅವರ ಅಪೇಕ್ಷೆ ಮೇರೆಗೆ ನಾವೆಲ್ಲ ಕಮಿಟಿ ಮೆಂಬರ್ಸ್ ಕೂಡಿ ಜೀರ್ಣೋದ್ಧಾರ ಮಾಡಬೇಕು ಅಂಥೇಳಿ ಒಂದು ಯೋಜನೆ ಕೈಕೊಂಡೆವು, ನಿರ್ಣಯ ತೊಗೊಂಡೆವು. ಮುಂದೆ ಒಂದು ವರ್ಷ ದೀಡ್ ವರ್ಷದೊಳಗೆ ಇದು ಗುಡಿ ನಿರ್ಮಾಣ ಆಯಿತು. ಇವತ್ತಿನ ದಿವಸ ಪ್ರತಿಷ್ಠಾ ಸಮಾರಂಭ ವಿಶೇಷ ವೈಭವದಿಂದ ಮಾಡಲಿದ್ದೇವೆ. ದೇವರು ಪ್ರತ್ಯಕ್ಷ ಆಗಿ ಸಕಲ ಸಜ್ಜನರಿಗೂ ಭಕ್ತ ಜನರಿಗೂ ಆಶೀರ್ವಾದ ಮಾಡಲಿ ಅಂಥೇಳಿ, ಅವರಿಗೆ ಅನುಗ್ರಹ ಆಗಲಿ ಅಂಥೇಳಿ ನಾನು ದೇವರಲ್ಲಿ, ಪ್ರಸನ್ನೇಶ್ವರನಲ್ಲಿ ಮತ್ತು ನೀಲಕಂಠನಲ್ಲಿ, ನೀಲಕಂಠೇಶ್ವರನಲ್ಲಿ, ಗಂಗಾಧರನಲ್ಲಿ, ಶೇಷದೇವರಲ್ಲಿ, ಮುಖ್ಯ ಅಂದರೆ ರಾಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಯಾಕೆ ರಾಯರು ನಿಂತ ರಾಯರು ನಾ ಎಲ್ಲೂ ನೋಡಿಲ್ಲ, ವಿಗ್ರಹ ನೋಡೇ ಇಲ್ಲ ನಾನು. ಅಂಥದ್ದು ಮಹಾನುಭಾವರದು ಸನ್ನಿಧಾನ ಇಲ್ಲದ ಎಲ್ಲ ದೇವತೆಗಳು ಸಕಲ ಸಜ್ಜನರಿಗೆ ಭಕ್ತರಿಗೆ ವಿಶೇಷ ಅನುಗ್ರಹಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇದು ಆದಿ ಕಾಲದಿಂದ ಬಂದಿದ್ರಿ. ಇಲ್ಲೇ ಇದೇ ಓಣಿ ಒಳಗೆ ಹನ್ನೆರಡು ಜ್ಯೋತಿರ್ಲಿಂಗ ಅದಾವ ಅಂತ ಹೇಳ್ತಾರೆ ರೀ. ಆದ್ರೆ ಪ್ರಸನ್ನೇಶ್ವರ ಒಂದು ರೀ, ಇದು ನೀಲಕಂಠೇಶ್ವರ. ಇದನ್ನೆಲ್ಲ ಇದನ್ನು ಮಾಡಿದ್ರು. ಅದನ್ನು ನಿರ್ನಾಮ ಮಾಡಬಾರ್ದು ಅಂತೇಳಿ ಮತ್ತು ಆ ಕಮಿಟಿ ಮೆಂಬರ್ಸ್ ಹೇಳಿ ಅವರಿಂದ ಮಾಡಿಸಾಕತ್ತಾರೆ. ಈಗ ಅದರ ಪ್ರತಿಷ್ಠಾಪನೆ ಮಾಡಾಕತ್ತಾರೆ.
ಮೊದಲು ಹೆಂಗಿತ್ತು ಇದರ ಸ್ಥಿತಿ?
ಮೊದಲ ಏನೂ ಇದ್ದಿದ್ದಿಲ್ಲ ರೀ ಇಲ್ಲಿ. ಬರೀ ದೇವ್ರ ನೀಲಕಂಠೇಶ್ವರ ಮೂರ್ತಿ ಒಂದು ಇತ್ತರ್ರಿ. ಹಳೆ ಗುಡಿ ಇತ್ತು, ಅದನ್ನು ಹೊಸದಾಗಿ ಈಗ ನಿರ್ಮಾಣ ಮಾಡ್ಯಾರ್ರಿ. ಇದು ಜಂಡಾಕಟ್ಟಿ ಹತ್ರ ಹಳಕೇರಿ ಗಲ್ಲಿ ರೀ. ಹಳಕೇರಿ ಗಲ್ಲಿ ಒಳಗೆ ಪ್ರಸನ್ನೇಶ್ವರ ಗುಡಿ ಫೇಮಸ್ ಐತಿ. ಆದರೆ ಈ ನೀಲಕಂಠೇಶ್ವರ ಗುಡಿ ಭಾಳ ಹಳೆಯದಾಗಿತ್ತು. ಮೂರ್ತಿ ಅಷ್ಟೇ ಇತ್ತು, ಗುಡಿ ಎಲ್ಲ ಬಿದ್ದು ಹೋಗಿತ್ತು. ಅದನ್ನು ಪ್ರ ಪ್ರತಿಷ್ಠಾಪನೆ ಮಾಡಾಕ
ಕಮಿಟಿ
ಕಮಿಟಿ ಮೆಂಬರ್ಸಿಗೆ ಹೇಳಿದ್ವಿ,
ನೀಲಕಂಠೇಶ್ವರ ಗುಡಿ ಇದು.
ಪ್ರಸನ್ನೇಶ್ವರ ಗುಡಿ ಕಮಿಟಿ ಮೆಂಬರ್ಸಿಗೆ ಹೇಳಿದ್ವಿ. ಅವರು ಬಸನಗೌಡ್ರ ಹತ್ರ ಹೋಗಿ ಎಲ್ಲ ಇದನ್ನು ಪ್ರ ಪುನರ್ ನಿರ್ಮಾಣ ಮಾಡಿದ್ದಾರೆ.
ಮೊದ್ ಮೊದಲು
ಇದಿಲ್ರಿ, ಬರೀ ಮೂರ್ತಿ ಒಂದು ಗುಡಿ ಇತ್ತು, ಇಲ್ಲೆಲ್ಲ ಅಶಿಸ್ತಿತ್ತು, ಏನೂ ಇದ್ದಿದ್ದಿಲ್ಲ. ಎಲ್ಲ ಮಂದಿ ಉಳ್ದವರು ಎಲ್ಲ ಬಂದು ಇಲ್ಲಿ ಎಲ್ಲ ದಾನ್ಲಿ ಮಾಡೋದು ಎಲ್ಲ ಮಾಡಾಕತ್ತಿದ್ರು. ಅದಕ್ಕೆ ಅವ ಕಮಿಟಿ ಮೆಂಬರ್ಸಿಗೆ ಹೇಳಿದಿಂದ ಅವರು ಇದನ್ನು ಪುನರ್ ನಿರ್ಮಾಣ ಮಾಡಿದ್ದಾರೆ.
ಈ ಪುನರ್ನಿರ್ಮಾಣ ನಿಮ್ಗೆ ಏನು ಅನಿಸ್ತದ?
ಇದರಿಂದ ನಮ್ಗೆ ಭಾಳ ಖುಷಿ ಆಗೈತಿ. ಈ ಓಣಿ ಒಳಗೆ ಈ ಗುಡಿ ಸ್ಥಾಪನೆ ಆಗಿದ್ದಕ್ಕೆ ಬಹಳ ಸಂತೋಷ ಆಗೈತಿ.
ಶಿವ
ಇಂದ ನಮ್ಮ ಶಿವನ ಗುಡಿನ ಬಿ ಮತ್ತು ಶ್ರೀ ಶಿವರಾತ್ರಿ ದಿನ ಹೋಗ್ಲಾಕ ಬರ್ಲಾಕ ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ನಿತ್ಯ ಪೂಜೆ ಮಾಡಾಕ ಎಲ್ಲ.
ಶಂಕರಮ್ಮ ಅಶೋಕ್ ಸಜ್ಜನ್.